ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನೀವು ಇಷ್ಟಪಡಬೇಕಂತ ವ್ಯಕ್ತಿ ನಿಮ್ಮಿಂದ ಏನಾದರೂ ದೂರ ಆಗಿದ್ದರೆ ವೀಕ್ಷಕರೇ, ನಿಮ್ಮ ಮಾತು ಕೇಳ್ತಾ ಇಲ್ಲ, ದೂರ ಆಗಿದ್ದಾರೆ, ಎಷ್ಟೋ ವರ್ಷದಿಂದ ಒಬ್ರಿಗೊಬ್ರು ತುಂಬ ಇಷ್ಟಪಟ್ಟಿದ್ವಿ, ಇವಾಗ ಸಡನ್ನಾಗಿ ಕಾರಣ ಇರಲಾರ್ದೆ ದೂರ ಆಗಿದ್ದಾರೆ, ಮೂರನೇ ವ್ಯಕ್ತಿ ಅಂದರೆ ಪರ್ಸನ್ನಿಂದ ತೊಂದರೆ ಆಗ್ತಾಯಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅಂದರೆ ಹೊಂದಾಣಿಕೆ ಆಗ್ತಾ ಇಲ್ಲ ನೀವಿಬ್ಬರಿಗೆ ಅಂತ ಅನಿಸಿದ್ರೆ, ಅವರಾಗ ಅವ್ರು ನಿಮ್ಮ ಹತ್ರ ಬರಬೇಕು, ಚೆನ್ನಾಗೇ ಇರಬೇಕು ಮೊದಲಿನ ಥರ ಅನಿಸಿದ್ರೆ ಈ ಒಂದು ತಂತ್ರವನ್ನು ಮಾಡಿ. ಆ ವ್ಯಕ್ತಿ ಯಾರೇ ಆಗಿರ್ಬೋದು, ಎಲ್ಲೇ ಇರ್ಬೋದು, ಸಂಪೂರ್ಣವಾಗಿ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಅವರಾಗೆ ಅವರೇ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಸಂಪೂರ್ಣವಾಗಿ ಅವರ ಫೋಟೋ ಇದ್ದರೆ ವೀಕ್ಷಕರೇ, ಅವರು ಆದಷ್ಟು ನಿಮ್ಮ ಒಂದು ಫೋಟೋನ ಅವ್ರದ್ದು ಒಂದು ದೊಡ್ಡ ಫೋಟೋವನ್ನು ಮಾಡ್ಕೊಂಡ್ಬಿಟ್ಟು ಅದರ ಹಿಂಭಾಗದಲ್ಲಿ ವೀಕ್ಷಕರೇ, ನೀವು ಆದರೆ ನಿಮ್ಮ ಕೈಯಿಂದ ಆದರೆ ಮಾಡಿ, ಇಲ್ಲ ಅಂದರೆ ಒಂದು ಬಿಳಿ ಹಾಳೆ ಮೇಲೆ ನೀವು ಮಾಡ್ಬೋದು. ನೀವು ಏನು ಮಾಡಬೇಕಂದ್ರೆ, ನಾನು ಯಾವ ಥರ ಒಂದು ಮಂಡಲವನ್ನು ಬಿಡಿಸ್ಕೊಂಡಿದ್ದೀನಲ್ಲ ಅದೇ ಥರ ಒಂದು ನೀವು ಮಂಡಲನ ಬಿಡಿಸ್ಕೊಂಡು ನಾನು ಬರೆದಂಥ ಸಂಖ್ಯೆಗಳನ್ನು ನೀವು ಬರೆದ್ರೆ ಸಾಕು ವೀಕ್ಷಕರೇ. ಅದಾದ ನಂತರ ಈ ಒಂದು ಏನು ಮಾಡಬೇಕಂದ್ರೆ, ಒಂದು ನಿಮ್ಮ ದೇವರ ಮನೆಯಲ್ಲಿ ವೀಕ್ಷಕರೇ ಇದನ್ನು ಇಡಬೇಕಾಗ್ತದೆ. ಒಂದು ಇಲ್ಲ ಇಪ್ಪತ್ತ್ನಾಲ್ಕು ಗಂಟೆ ಇಡಬೇಕಾಗ್ತದೆ. ಇಟ್ಟಾದ ನಂತರ ನೋಡಿ, ನಿಮ್ಮಿಂದ ಯಾರು ದೂರ ಆಗಿರ್ತಾರೆ, ಯಾರು ನಿಮ್ಮಿಂದ ಸಂಪೂರ್ಣವಾಗಿ ನಿಮ್ಮ ಕೈ ಸೇರ್ತಾ ಇಲ್ಲ ನೋಡಿ, ಆ ವ್ಯಕ್ತಿ ನಿಮ್ಮ ಹತ್ರ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು.